ರಾಜ್ಯ ಕಾಂಗ್ರೆಸ್ ನಾಯಕರು ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ಹಗುರವಾಗಿ ಮಾತನಾಡೋದನ್ನ ಬಿಡಬೇಕು ಅಂತ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ ತಾಕೀತು ಮಾಡಿದ್ರು. ಚಿತ್ರದುರ್ಗದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೇಂದ್ರದ ಹಣ ದುರುಪಯೋಗ ಆಗದಂತೆ ರಾಜ್ಯ ಸರ್ಕಾರ ಎಸ್ಎನ್ಎ ಖಾತೆ ತೆರೆಯುವಂತೆ ನಿಯಮ ಇದೆ. ಆರ್ಥಿಕ ಇಲಾಖೆ ಈ ನಿಯಮ ಮಾಡಿದೆ. ಆದರೆ ರಾಜ್ಯ ಸರ್ಕಾರ ಈವರೆಗೆ ಖಾತೆ ತೆರೆದಿಲ್ಲ, ಆರ್ಥಿಕ ಇಲಾಖೆಯ ನಿಯಮ ಪಾಲಿಸಿಲ್ಲ. ಇದೆಲ್ಲ ಬಿಟ್ಟು ಪ್ರಧಾನಿ ಬಗ್ಗೆ ಹಗುರವಾಗಿ ಮಾತನಾಡೋದು, ತೆರಿಗೆ ತಾರತಮ್ಯ ತಪ್ಪು ಮಾಹಿತಿ ನೀಡೋದು ರಾಜ್ಯ ನಾಯಕರು ಮಾಡ್ತಿದ್ದಾರೆ. ಹೀಗೆ ಕೇಂದ್ರ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ರೆ ಲಾಭ ಆಗಲ್ಲ. ಅದರ ಬದಲು ಆರ್ಥಿಕ ನಿಯಮಗಳನ್ನು ಪಾಲಿಸಿ ವಿತ್ತ ಸಚಿವರು ಇಲಾಖೆಯೊಂದಿಗೆ ಚರ್ಚಿಸಿ ಯೋಜನೆಗಳ ಲಾಭ ಪಡೀಲಿ. ರಾಜ್ಯ ಸರ್ಕಾರ ಸಹಕಾರ ಕೊಟ್ಟು ಕೇಂದ್ರದಿಂದ ಹಣ ಪಡೆಯುವಂತೆ ಸಿಎಂ ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟರು. ಕಾಂಗ್ರೆಸ್ ನಾಯಕರು ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ಹಗುರವಾಗಿ ಮಾತನಾಡೋದನ್ನ ಮೊದಲು ಬಿಡಬೇಕು ಅಂದ್ರು. Suresh Belagere, N K S T V four, Chitradurga.
ಸಿದ್ದರಾಮಯ್ಯನವರಿಗೆ ಮೋದಿಯವರ ಬಗ್ಗೆ ಹಗುರವಾಗಿ ಮಾತಾಡೋದನ್ನು ಬಿಡಲಿ, ಯಾವುದೇ ಪ್ರಧಾನಿಯನ್ನು ಹಗುರವಾಗಿ ಮಾತಾಡೋದನ್ನು ಬಿಡಲಿ. ಈ ದೇಶದ ಯಾವುದೇ ರಾಜ್ಯಕ್ಕೆ ಜಿ ಎಸ್ ಟಿ ಬಿಡುಗಡೆ ಮಾಡಿರ್ಬೋದು ಅಥವಾ ಆರ್ಥಿಕವಾಗಿ ಯಾವ ಹಣವನ್ನು ಕೇಂದ್ರ ಸರ್ಕಾರದ ಬಿಡುಗಡೆ ಮಾಡಬೇಕೋ ಅದಕ್ಕೆ ಆರ್ಥಿಕ ಇಲಾಖೆ ಇತ್ತೀಚಿನ ದಿನಗಳಲ್ಲಿ ಯಾವತ್ತು ಅನೇಕ ರಾಜ್ಯಗಳಲ್ಲಿ ಕೇಂದ್ರದ ಹಣವನ್ನು ಯಾವ ಯೋಜನೆಗೆ ಬಿಡುಗಡೆ ಮಾಡ್ತೀವಿ, ಆ ಯೋಜನೆಗಳಿಗೆ ವೆಚ್ಚ ಮಾಡ್ದೇನೆ ದುರುಪಯೋಗ ಆಗದಾಗ ಆರ್ಥಿಕ ಇಲಾಖೆ ಒಂದು ಯೋಜನೆಯನ್ನು ಮಾಡಿತ್ತು. ಈ ದೇಶದ ಪ್ರತಿ ಸರ್ಕಾರ ಎಸ್ ಎನ್ ಎ ಮುಖಾಂತರ ಸಪ್ರೇಟ್ ಅಕೌಂಟನ್ನು ಮಾಡಬೇಕಂತೇಳಿ ಕೇಂದ್ರ ಸರ್ಕಾರ ಯಾವ ಹಣ ಬಿಡುಗಡೆ ಮಾಡ್ತದೋ ಅದನ್ನು ಅಕೌಂಟನ್ನು ಓಪನ್ ಮಾಡಿದೆ, ಎಸ್ಕ್ರೋ ಅಕೌಂಟ್ಗಳನ್ನೇ ಓಪನ್ ಮಾಡಿದೆ. ನಾನೇ ಇವತ್ತು ಬಿಡುಗಡೆ ಮಾಡಿದೆ, ನಾಳೆ ವಿತ್ಡ್ರಾ ಮಾಡೋ ವ್ಯವಸ್ಥೆ ದೇಶದಲ್ಲಿದ್ದರೆ ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಅದನ್ನು ನೋಡ್ಕೊಂಡಿರೋಕ್ಕಾಗೋದಿಲ್ಲ. ನಾನು ಒಂದು ದುರ್ಗದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ, ಭದ್ರಾ ಮೇಲೆ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಜೆಟ್ ಅಲೋಕೇಶನ್ ಆಯಿತು. ಅನೇಕ ಸಾರಿ ಕೇಂದ್ರ ಸರ್ಕಾರ ಪತ್ರ ಬರೆದಿದೆ, ಎಸ್ಕ್ರೋ ಅಕೌಂಟ್ ಮಾಡಿ. ಎಸ್ಕ್ರೋ ಅಕೌಂಟ್ ಮಾಡಿದ್ರೆ ನೀವು ನಾವು ಕೊಟ್ಟಂಥ ಯಾವ ಯೋಜನೆಗೆ ಕೊಡ್ತೀವೋ ಆ ಯೋಜನೆಗೆ ಹಣ ಬಿಡುಗಡೆ ಮಾಡಿದ ಅದಕ್ಕೆ ಹಣ ಉಪಯೋಗ ಮಾಡಿದ್ರೆ ನಾನು ಬಿಡುಗಡೆ ಮಾಡ್ತೇನೆ ಅಂತ ಕೇಂದ್ರ ಸರ್ಕಾರ ಅನೇಕ ಪತ್ರಗಳನ್ನ ಬರೆದು ಬರೆದಿದೆ. ಇವತ್ತಿಗೂ ರಾಜ್ಯ ಸರ್ಕಾರ ಎಸ್ಕ್ರೋ ಅಕೌಂಟ್ ಓಪನ್ನು ಮಾಡಲಿಲ್ಲ, ಎಸ್ ಎನ್ ಎ ಎಲ್ಲ ಇಲಾಖೆಗೂ ಮಾಡಲಿಲ್ಲ. ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ ಮಾಡೋದ್ರಿಂದ ನಿಮಗೇನು ಲಾಭ ಆಗೋದಿಲ್ಲ. ಅರ್ಥ ಸಚಿವರ ಜೊತೆಯಲ್ಲಿ ಚರ್ಚೆ ಮಾಡಿ ಇಲಾಖೆ ಅಧಿಕಾರಿ ಜೊತೆ ಚರ್ಚೆ ಮಾಡಿ ರಾಜ್ಯ ಸರ್ಕಾರ ಯಾವ ರೀತಿ ಸಹಕಾರ ಕೊಟ್ಟು ಹಣ ಪಡಬೇಕು ಅದನ್ನು ಮುಂದುವರಿಸಿ ಅಂತ ಮುಖ್ಯಮಂತ್ರಿಗಳದಕ್ಕೆ ಇಚ್ಛೆಪಡ್ತೇನೆ.
ನಿರ್ಮಲಾ ಸೀತಾರಾಮನ್ ಅವರು ಕರ್ನಾಟಕದಿಂದ ಪ್ರತಿನಿಧಿಸ್ತಾರೆ, ಆದ್ರೂ ಕೂಡ ಕರ್ನಾಟಕವನ್ನು ಮರ್ತ್ರ ಐದ್ ಸಾವಿರದ ಮುನ್ನೂರು
ಸರ್
ನಾನು ಹೇಳ್ತೇನೆ ನೋಡ್ರಿ, ಐದು ಸಾವಿರದ ಮುನ್ನೂರು ಕೋಟಿ ನಾನು ಇದಾದ್ಮೇಲೆ ನಮ್ಮ ರೈತರು ಧರಣಿ ಕೂತಿದ್ದಾರೆ.
ಕೋಟಿ ಘೋಷಣೆ ಸಿಗುತ್ತೆ.
ಇದಕ್ಕೆ ಮೊದಲು ನಾನಾಗಲಿ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರನ್ನ ಭೇಟಿ ಮಾಡಿದ್ವಿ. ಅವರು ಖಂಡಿತವಾಗ್ಲೂ ನಾನು ಸಹಕಾರ ಕೊಡ್ತೀನಿ ಅಂತ ಮಾತನ್ನು ಹೇಳಿದರು. ಚುನಾವಣೆಗಳ ಹತ್ರ ಬರೋದ್ರಿಂದ ಮತ್ತೊಂದು ಸಾರಿ ನಾನು ಭೇಟಿಯನ್ನು ಮಾಡಿದ್ದೆ. ನಾನು ನಮ್ಮ ಈ ರಾಜ್ಯದ ಈ ಕ್ಷೇತ್ರದ ರೈತರ ಮುಖಂಡರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೆ. ಅವರು ನೇರವಾಗಿ ಎಸ್ಕೋ ಅಕೌಂಟ್ ಬಿಡುಗಡೆ ಓಪನ್ ಮಾಡಿ ಈ ತಕ್ಷಣ ಕಡತವನ್ನು ಕಳಿಸ್ಕೊಟ್ರೆ ನಾನು ಪ್ರಧಾನಮಂತ್ರಿ ಮಂತ್ರಿ ಮಾತ್ರ ಹತ್ರ ಮಾತಾಡಿ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ನನ್ನ ಈ ಕ್ಷೇತ್ರದ ಲೋಕಸಭಾ ಸದಸ್ಯರಾಗಿ ಈ ಒಂದು ಎಸ್ಕೋ ಅಕೌಂಟ್ ಓಪನ್ ಮಾಡಬೇಕಾ ಅನ್ನೋದು ನಿಮ್ಮ ಸರ್ಕಾರದ ನೀತಿಯಾಗಿದ್ದು ಸಹ ನನಗೆ ಕೆಲಸ ನಾವು ಅಪೇಕ್ಷಕ್ಕಂಥ ಕೆಲಸ ನಡೀತಾ ಇಲ್ಲ. ನೀವು ಇನ್ಸ್ಟಾಲ್ಮೆಂಟ್ ಬೇಸಿಸ್ ಅದನ್ನು ಒಂದು ಬಿಡುಗಡೆ ಮಾಡಿ ಆಮೇಲೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿ ಎಸ್ಕೋ ಅಕೌಂಟನ್ನು ಓಪನ್ ಮಾಡಿಸ್ಕೋಬೇಕಂತೇಳಿ ನಾನು ಒತ್ತಾಯವನ್ನು ಮಾಡಿದ್ದೇನೆ. ಪ್ರಧಾನಮಂತ್ರಿಗಳಂತ ಅಪಾಯಿಂಟ್ಮೆಂಟ್ ಮಾಡಿ ಕೇಳಿದ್ದೇನೆ. ಆದಷ್ಟು ಬೇಗ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಈ ಒಂದು ಭದ್ರಾಗೆ ಹಣ ಬಿಡುಗಡೆ ವ್ಯವಸ್ಥೆ ಮಾಡ್ತೇನೆ. ಆದರೆ ರೈಲ್ವೆ ಇಲಾಖೆಗೆ ಹಣ ಬಿಡುಗಡೆ ಮಾಡಿದ್ದೀವಿ. ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಟೆಂಡರ್ಗಳು ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಕೇಂದ್ರದ ಸೂಚನೆಗಳನ್ನ ಪಾಲನೆ ಮಾಡಿ ಹಣ ಕೇಳಬೇಕಂತ ಒತ್ತಾಯವನ್ನು ಮಾಡ್ತೇನೆ.
ಸರ್ ಈಗ ಅಮಿತ್ ಶಾ ಮೈಸೂರಿಗೆ ಬಂದಿದ್ದಾರೆ, ಸಿ ಎಂ ತವರಿಂದಲೇ ರಣತಂತ್ರ ರೂಪಿಸ್ತಾ ಇದ್ದಾರೆ ಅನ್ನೋಂಥ ಮಾತು.
ಹ್ಞೂ ರಣತಂತ್ರ ರೂಪಿಸೋದಕ್ಕೆ ನಾವಿರೋದು ರಾಜಕೀಯ ಪಕ್ಷ. ರಾಜಕೀಯ ಪಕ್ಷ ಇರೋದೇ ರಣತಂತ್ರಕ್ಕೆ.
ಅಂದ್ರೆ ಸಿ ಎಂ ಮನೆ
ರಣತಂತ್ರವನ್ನು ರೂಪಿಸುವ ಅವಶ್ಯಕತೆ ಈ ದೇಶದಲ್ಲಿ ಇಲ್ಲ. ಭಾರತೀಯ ಜನತಾ ಪಕ್ಷ ಮೋದಿಯವರ ಹತ್ತು ವರ್ಷಗಳ ಆಡಳಿತ ಮತ್ತು ಅಭಿವೃದ್ಧಿ, ವಿಕಸಿತ್ ಭಾರತ, ದೇಶದ ಪ್ರತಿ ಮನೆಗೆ ಕೇಂದ್ರ ಸರ್ಕಾರದ ಹತ್ತು ವರ್ಷಗಳ ಸಾಧನೆಯನ್ನು ಪ್ರತಿ ಮತದಾರರಿಗೆ ತಿಳಿಸಿದ್ದೀವಿ. ರಣತಂತ್ರದ ಅವಶ್ಯಕತೆ ಇಲ್ಲ. ನನಗಿಂತ ಬಿ ಜೆ ಪಿ ಕಾರ್ಯಕರ್ತರಿಗಿಂತ ಈ ದೇಶದ ವಿರೋಧ ಪಕ್ಷದ ನಾಯಕರು ಭವಿಷ್ಯ ಇಪ್ಪತ್ನಾಲ್ಕು ಚುನಾವಣೆಯಲ್ಲಿ ನಾನೂರು ಲೋಕಸಭಾ ಸದಸ್ಯರನ್ನ ಗೆಲ್ಲಿಸ್ತಾರೆ ಅಂತ ಹೇಳಿರೋದು ಯಾರು? ಮಲ್ಲಿಕಾರ್ಜುನ್ ಖರ್ಗೆರವರು. ಅವರು.